ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Shashi Gowda YouTube vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ಇವತ್ತು ನಾನು ಸಂಜೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂಗಡಿ ಎಲ್ಲ ಕ್ಲೋಸ್ ಮಾಡಿಕೊಂಡು ಅಮ್ಮನೂ ಬಂದಿದ್ದರು ನಮ್ಮ ಸಲೂನ್ಗೆ. ಅಲ್ಲಿಂದ ಹೊರಟು ನಾವು ಅವ್ರು ಸ್ವಲ್ಪ ನೈಟೀಸ್ ಎಲ್ಲ ತಗೋಬೇಕು ಅಂದರು. ಇಲ್ಲೇ ನಮ್ಮ SS ಪುರಮಲ್ಲಿರೋ ಒಂದು ಅಂಗಡಿಗೆ ನಾವು ಬಂದಿದ್ದು. ಅಲ್ಲಿ ಶಾಪಿಂಗ್ ಮಾಡಿಕೊಂಡು, ಇದು ಮಿಶ್ರಾಪೇಟ ಆಪೋಸಿಟ್ ಇರೋದು, ಅಲ್ಲೆಲ್ಲ ಶಾಪಿಂಗ್ ಮಾಡ್ಕೊಂಡ್ವಿ. ಏನು ಜಾಸ್ತಿ ಶಾಪಿಂಗ್ ಏನಿರಲಿಲ್ಲ, ಹಾಗಾಗಿ ನಾನು ವೀಡಿಯೋ ಎಲ್ಲ ಏನು ಜಾಸ್ತಿ ಮಾಡಿಲ್ಲ. ಹಾಗೆ ಮಳೆ ಬರೋ ಹಾಗೂ ಆಗಿತ್ತು. ಈ ಮರದಲ್ಲಿ ಹೂವು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಅಷ್ಟು ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಹಾಗೆ ಇವತ್ತು ನಾವು ಮೂರೇ ಜನ ಇದ್ದಿದ್ದ ಕಾರಣ, ನಾನು, ಅಮ್ಮ, ನನ್ನ ಮಗಳು. ಸರಿ, ಏನು ಮಾಡೋಣ ಸಂಜೆ ಊಟಕ್ಕೆ ಅಂದ್ಕೊಂಡು ನಾನು ಮಾಡಿದ್ದು ಚಿಕನ್ ಗ್ರೇವಿ ಮಾಡ್ಕೊಳ್ಳೋಣ. ಯಾಕೆಂದರೆ ಅವ್ರು ಹೊರಗಡೆ ತಿನ್ನೋಣ ಅಂತ ಅಂತಾಯಿದ್ರು, ಬಿರಿಯಾನಿ ಏನಾದ್ರು ತಿನ್ಕೊಂಡು ಹೋಗೋಣ, ಇರೋದೇ ಮೂರು ಜನ ಅಲ್ವಾ ಅಂತ. ನಾನು ಬೇಡ, ಮನೇಲೇ ಮಾಡೋಣ ಅಂದ್ಬಿಟ್ಟು ಚಿಕನ್ ಗ್ರೇವಿ ಮತ್ತು ರೈಸ್ ಮಾಡೋಣ ಅಂತ ಹೇಳಿದೆ. ಓಕೆ ಅಂತ ಚಿಕನ್ ತೊಗೊಂಡ್ವಿ ಉಪ್ಪಾರಳ್ಳಿಗೆ ಹೋಗಿ. ಅಲ್ಲಿಂದ ಬಂದು ನಾನಿವಾಗ ಕುಕ್ಕಿಂಗ್ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಏನು ಜಾಸ್ತಿ ಏನು ರೆಸಿಪಿ ಶೂಟ್ ಇಲ್ಲ, ಸಿಂಪಲಾಗಿದೆ ಇದು, ಕ್ವಿಕ್ಕಾಗಿ ಮಾಡ್ಕೊಬೋದು, ಲೆಂತಿನೂ ಇಲ್ಲ ಏನೂ ಇಲ್ಲ. ನೋಡಿ, ಇಲ್ಲೊಂದು ನಾನು ಬಾಣಲಿನ ಕಾಯಕ್ಕಿಟ್ಕೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಗ್ರೀನ್ ಮಸಾಲ ರುಬ್ತಾ ಇದ್ದೀನಿ. ಗ್ರೀನ್ ಮಸಾಲ ಬಂದು ಇದರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ, ಚಕ್ಕೆ, ಲವಂಗ, ಸೋಂಪು, ಒಂದು ಸ್ವಲ್ಪ ಒಂದೇ ಒಂದು ಏಲಕ್ಕಿ ಹಾಕ್ಕೊಳ್ಳಿ ಸಾಕು. ಹಾಗೆ ಇಲ್ಲಿ ಒಗ್ಗರಣೆಗೆ ಒಂದು ಈರುಳ್ಳಿ ಹಾಕ್ಕೊಳ್ಳಿ. ಇದೇನೆಂದರೆ ನೀರು ಜಾಸ್ತಿ ಆ್ಯಡ್ ಮಾಡ್ಕೊಬಾರ್ದು ಅಷ್ಟೇ, ಇದು ಟೇಸ್ಟ್ ಸಖತ್ತಾಗಿರುತ್ತೆ. ನೋಡಿ, ಗ್ರೀನ್ ಪೇಸ್ಟ್ ಎಷ್ಟು ಚೆನ್ನಾಗಾಗಿದೆ ಅಂತ. ಹಾಗೆ ಅಡುಗೆ ಮಾಡ್ತಾಯಿದ್ದೆ, ಮಳೆನೂ ಸ್ಟಾರ್ಟ್ ಆಗೋಯಿತು. ನನ್ನ ಮಕ್ಕಳು ಮಳೆ ಬಂತು ಮಳೆ ಬಂತು ಅಂತ ಹೇಳ್ತಿದ್ರು. ಬಂದು ಅದನ್ನು ಒಂಚೂರು ವೀಡಿಯೋ ಮಾಡಿಕೊಂಡೆ. ಆದರೆ ಏನು ಬೇಜಾರು ಅಂದರೆ ಜೋರಾಗಿ ಮಳೆ ಬರ್ತಿಲ್ಲ, ಅದೇ ಬೇಜಾರು. ನಾನು ರುಬ್ಬಿಟ್ಕೊಂಡಿದ್ದಂಥ ಗ್ರೀನ್ ಪೇಸ್ಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಇವಾಗ. ಆ ಗ್ರೀನ್ ಪೇಸ್ಟೆಲ್ಲ ಚೆನ್ನಾಗಿ ಕುಕ್ ಆದಮೇಲೆ ಅದಕ್ಕೆ ಚಿಕನ್ ಹಾಕ್ಕೊಂಡೆ. ಚಿಕನ್ ಹಾಕ್ಬಿಟ್ಟು ಅರ್ಶಿನ ಪುಡಿ ಮತ್ತು ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ನಾನು ಅಡುಗೆಗೆಲ್ಲ ಕಲ್ಲುಪ್ಪೇ ಯೂಸ್ ಮಾಡೋದು ಜಾಸ್ತಿ. ಇದು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಬೇರೆ ಇನ್ನೇನು ಹಾಕ್ಕೊಳ್ಳೋದು ಬೇಡ. ಒಂದೆರಡು ಟೊಮೆಟೊ ಹಚ್ಚಿ ಹಾಕ್ಕೊಂಬಿಟ್ಟು ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ ಹಾಕ್ಕೊಂಡ್ರೆ ಸಾಕು. ಈ ಥರ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಆವಾಗ ನೀವೇನು ಮಾಡಬೇಕು ಅಂದರೆ ನೀರೇನು ಹಾಕ್ಬಾರ್ದು, ಲಿಡ್ ಕ್ಲೋಸ್ ಮಾಡಿಬಿಡಿ. ನೋಡಿ, ಅದರಲ್ಲೇ ನೀರೆಲ್ಲ ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಬೇಯುತ್ತೆ ಅಂದ್ಬಿಟ್ಟು. ಇವಾಗ ಸೈಡಲ್ಲಿ ಎಣ್ಣೆ ಎಲ್ಲ ಬಿಟ್ಟಿದೆ. ಹಾಗೆ ಈ ರೆಸಿಪಿ ಏನು ಅನಿಸ್ತು ನಿಮ್ಗೆ? ಇಷ್ಟ ಆಯಿತಾ ರೆಸಿಪಿ? ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ನಾನು ಮಾರ್ನಿಂಗ್ ಕಂಟಿನ್ಯೂ ಮಾಡ್ತೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಈಗ ನಾನು ಮಾರ್ನಿಂಗಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಎದ್ದಿದ ತಕ್ಷಣ ಒಂದು ಕಾಫಿ ಕುಡ್ಕೊಂಡು ಯಾಕೆಂದರೆ ಫಸ್ಟು ಕಾಫಿ ಇರಬೇಕು, ಕಾಫಿ ಇಲ್ಲ ಅಂದರೆ ನನಗೆ ಕೆಲಸಗಳು ಮಾಡೋಕ್ಕಾಗಲ್ಲ. ಹಾಗೆ ಇವಾಗ ಸಿಂಪಲಾಗಿ ಪ್ಲೈನ್ ಉಪ್ಪಿಟ್ಟು ಮತ್ತು ನುಗ್ಗೆಕಾಯಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಮಾಡ್ಕೊತ ಮಾತಾಡ್ಕೊತ ಕಲರ್ಸ್ ಕನ್ನಡದಲ್ಲಿ ಬರೋಂಥ ಈ ಗುರೂಜಿಯವ್ರ ಪ್ರೋಗ್ರಾಮ್ ಅಂತೂ ನಂಗೆ ತುಂಬ ಫೇವ್ರೆಟ್ ಅಂತಲೇ ಹೇಳ್ಬೋದು. ಡೈಲಿ ರಾಶಿಫಲ ಕೇಳಲಿಲ್ಲ ಅಂದರೆ ನನಗಂತೂ ಸಮಾಧಾನನೇ ಆಗಲ್ಲ. ನೀವು ಯಾರು ಇವ್ರ ಚಾನಲ್ನೆಲ್ಲ ನೋಡ್ತಾ ಇದ್ದರೆ, ಪ್ರೋಗ್ರಾಮ್ನ ತಪ್ಪದೆ ಯಾರು ವೀಕ್ಷಿಸ್ತಾ ಇರ್ತೀರೋ ಅವ್ರು ನನಗೆ ಕಮೆಂಟ್ ಮಾಡಿ, ಯಾಕೆಂದರೆ ನನಗೂ ಫೇವ್ರೇಟ್ ಇವರು. ಅವ್ರು ಹೇಳೋ ಒಂದು ಪ್ರತಿಯೊಂದು ಮಾತುಗಳು ಮನ್ಸಿಗೆ ಮುಟ್ಟುತ್ತೆ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಆಗುತ್ತೆ ಅವ್ರ ಪ್ರೋಗ್ರಾಮ್ ನನಗೆ. ಹಾಗೆ ಇಲ್ಲಿ ನಾನು ನುಗ್ಗೆಕಾಯಿನೂ ತಂದು ಕೊಟ್ಟರಲ್ಲ, ಅದನ್ನು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಇವಾಗ. ಇಲ್ಲೇ ಮನೆ ಹತ್ರ ಯಾರ ಹತ್ರನೂ ಇಸ್ಕೊಂಬಂದಿದ್ದಂತೆ, 20 ರುಪೀಸ್ ಏನೋ ಕೊಟ್ಬಿಟ್ಟು, ಗೊತ್ತಿಲ್ಲ ನನಗೆ. ಆದರೆ ಒಂದು ಎಳೆದು ಒಂದು ಬಲ್ತಿರೋದಿತ್ತು, ಹಂಗಾಗಿ ಸಾಂಬಾರೇನು ಚೆನ್ನಾಗಾಗಲಿಲ್ಲ, ನಂಗೆ ಇಷ್ಟನೂ ಆಗಲಿಲ್ಲ. ಹಾಗೆ ನೋಡಿ ನುಗ್ಗೆಕಾಯಿ ಎಲ್ಲ ಹಿಂಗೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ. ಸೇಮ್ ಬೇಳೆ ಸಾರಿಗೆ ನಾವು ಹೆಂಗೆಲ್ಲ ಕೂಡಿಸ್ಕೊತೀವೋ ಅದೇ ಥರ ನುಗ್ಗೆಕಾಯಿ ಮಾತ್ರ ಸಪ್ರೇಟಾಗಿ ಇಟ್ಕೋತೀನಿ. ನೋಡಿ, ಇದರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಧನಿಯಾ ಪುಡಿ, ಖಾರದ ಪುಡಿ, ಉಪ್ಪು, ಜೀರಿಗೆ, ಅರಿಶಿನ, ಕೊತ್ತಂಬರಿ ಸೊಪ್ಪು, ಅದರಲ್ಲೂ ಸ್ವಲ್ಪ ಉಪ್ಪು, ಧನಿಯಾ ಪುಡಿ, ಖಾರದ ಪುಡಿಯನ್ನು ಆ್ಯಡ್ ಮಾಡ್ಕೋತೀನಿ. ಈ ಕಡೆ ನಾನು ಉಪ್ಪಿಟ್ಟಿಗೂ ಒಗ್ಗರಣೆ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಕಡೆ ಸಾಂಬಾರಿಗೆ ಇಟ್ಕೊಂಡಿದ್ದೀನಿ. ತರಕಾರಿ ಉಪ್ಪಿಟ್ಟು ಏನು ಮಾಡಿಲ್ಲ ಇವತ್ತು, ಪ್ಲೈನ್ ಉಪ್ಪಿಟ್ಟೇ ಮಾಡಿದ್ದು, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನಮ್ಮ ಮನೇಲಿ ಎಲ್ರಿಗೂ ಇಷ್ಟನೇ, ನನಗೂ ನನ್ನ ಮಗನಿಗೆ ಬಿಟ್ಟು. ಅದಕ್ಕೆ ನೋಡಿ ನಾನು ಎಷ್ಟೊಂದು ತಿಂತಾಯಿದ್ದೀನಿ ಅಂತ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸಲೂನ್ಗೆ ಹೋದೆ.
ಹಾಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು.
ಅವರು ಒಂದು ಟೆಂಪ್ರವರಿ ಸ್ಟ್ರೈಟ್ನಿಂಗ್ ಇತ್ತು, ಅವ್ರು ಸ್ಟ್ರೈಟ್ನಿಂಗ್ ಮಾಡಿಸ್ಬೇಕಂತೆ. ಅದಕ್ಕೆ ಇವಾಗ ಹೆಂಗೆ ಕಾಣಿಸುತ್ತೆ ನೋಡೋಕ್ಕೆ ಅಂತ ಬಂದಿರು. ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ರಿಟರ್ನ್ ಮನೆಗೆ ಹೊರಡುವಾಗ ಪಾನಿಪುರಿ ತಿನ್ಕೊಂಡು ತಿನ್ಕೊಂಡು ಮನೆಗೆ ಬಂದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.